ದಿನಾಂಕ ಇಪ್ಪತ್ತು ಆಗಸ್ಟ್ ಏನು ಕೃಷ್ಣ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತೇಳಿ ನನ್ನ ಎಲ್ಲ ಯುವಕ ಮಿತ್ರರು ಈಗ ಕಳೆದ ಒಂದು ನಾಲ್ಕು ಬಾರಿ ಸಭೆಗೆ ಆಹ್ವಾನವನ್ನು ನೀಡಿದರು. ಕಾರಣಾಂತರದಿಂದ ಬರಲು ಆಗಿರಲಿಲ್ಲ. ಆದುದರಿಂದ ನಿನ್ನೆ ದಿನ ಎಲ್ಲ ಕೂತು ನಮ್ಮ ಇಡೀ ಸಮುದಾಯದ ಅನೇಕ ಜನ ಯುವಕರು ಮತ್ತು ಎಲ್ಲ ಹಿರಿಯರು ಸೇರಿ ಈ ಒಂದು ಆಚರಣೆಯನ್ನು ಮಾಡಬೇಕಂತೇಳಿ ಇಪ್ಪತ್ತಕ್ಕೆ ನಿಗದಿಯನ್ನು ಮಾಡಿದ್ದಾರೆ. ಮತ್ತು ನಾಳೆ ವಿಶೇಷವಾಗಿ ನಮ್ಮ ಒಂದು ಪ್ರಸಿದ್ಧವಾದಂತಹ ಒಂದು ಮಾಗೋಡು ಶ್ರೀ ಮಾಗೋಡು ರಂಗಪ್ಪನ ಒಂದು ದೇವಸ್ಥಾನದಲ್ಲಿ ಒಂದು ಪೂಜೆ ಮಾಡಿಸೋದ್ರ ಮುಖೇನ ಇದಕ್ಕೆ ಒಂದು ಚಾಲನೆಯನ್ನು ಕೊಡಬೇಕು ಅಂತೇಳಿ ಎಲ್ಲ ಏನು ಯುವಕ ಯುವಕ ಮಿತ್ರರೆಲ್ಲ ಸೇರಿ ಇವತ್ತು ತೀರ್ಮಾನ ಮಾಡಿದ್ದೇವೆ. ಆದುದರಿಂದ ಇಡೀ ಸಮಾಜದ ಎಲ್ಲ ಕಾಡುಗೊಲ್ಲ ಸಮಾಜದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಾಳೆ ಮಾಗೋಡು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ಕೊಡೋದ್ರ ಮುಖೇನ ಇವತ್ತು ಇದಕ್ಕೆ ಒಂದು ಅದ್ಧೂರಿಯಾದ ಒಂದು ಚಾಲನೆಯನ್ನು ಕೊಡಬೇಕು ಅಂತ ಹೇಳಿ ಇಚ್ಛೆ ಪಡ್ತೇನೆ. ಮತ್ತು ವಿಶೇಷವಾಗಿ ಇವತ್ತು ಈ ಒಂದು ಆಚರಣೆಗೆ ನಮ್ಮ ಈ ಒಂದು ಕ್ಷೇತ್ರದ ಶಾಸಕರಾಗಿರ್ಬೋದು ಮತ್ತು ಸಂಸದರಾಗಿರ್ಬೋದು ಮತ್ತು ಎಲ್ಲ ಜನಪ್ರತಿನಿಧಿಗಳನ್ನು ಕರೆಯೋದ್ರ ಮುಖೇನ ಮತ್ತು ಎಲ್ಲ ವರ್ಗದ ಸಮಾಜದ ಜನಗಳನ್ನು ಒಂದು ವಿಶ್ವಾಸದಿಂದ ಅವರೆಲ್ಲರನ್ನೂ ಸಹ ನಮ್ಮ ಜೊತೆಗೂಡಿಸಿ ಈ ಒಂದು ಅದ್ಧೂರಿಯಾಗಿ ಒಂದು ಆಚರಣೆಯನ್ನು ಮಾಡಬೇಕು ಅಂತ ಹೇಳಿ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಅದೇ ರೀತಿ ಒಂದು ನಮ್ಮ ಈ ಒಂದು ಕಾಡುಗೊಲ್ಲರ ಒಂದು ಏನು ಈ ಒಂದು ಸಂಘಟನೆ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಏನು ಹೊರಟಿದ್ದೀವೋ ಎಲ್ಲರೂ ಸಹ ನಾನು ಇವತ್ತು ಇಡೀ ತಾಲೂಕಿನಾದ್ಯಂತ ಇರ್ತಕ್ಕಂಥ ನನ್ನ ಎಲ್ಲ ಸಮಾಜದ ಬಂಧುಗಳಿಗೆ ಕರೆ ಕೊಡ್ತಾ ಇರೋದಿಷ್ಟೇ. ಈ ಒಂದು ಒಂದು ದೇವರ ಒಂದು ಕಾರ್ಯಕ್ರಮ ಇದು. ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಒಂದು ಒಳ್ಳೆಯ ಮನಸ್ಸಿನಿಂದ ಒಂದು ಒಳ್ಳೆಯ ಸದುದ್ದೇಶ ಇಟ್ಕೊಂಡು ಸಮಾಜದ ಒಂದು ಶ್ರೇಯೋಭಿವೃದ್ಧಿಗೆ ನಾವೆಲ್ಲರೂ ಸೇರೋಣ. ಇದರಲ್ಲಿ ಯಾರೋ ಒಂದು ಸ್ವಾರ್ಥ ಆಗಿರ್ಬೋದು, ಇನ್ನೊಂದು ಆಗಿರ್ಬೋದು, ಮತ್ತೊಂದು ಯಾರೂ ಅಡಗಿರಬಾರ್ದು. ಅಂಥದಕ್ಕೆ ಆ ಶ್ರೀಕೃಷ್ಣನೇ ಅದಕ್ಕೆ ಉತ್ತರವನ್ನು ಕೊಡ್ತಾನೆ. ದಯಮಾಡಿ ನಾವೆಲ್ಲರೂ ಸಹ ಒಗ್ಗಟ್ಟಿನಿಂದ ಇವತ್ತೇನೇ ಒಂದು ನಮಗೆ ಈ ಒಂದು ಪೂರ್ವಭಾವಿ ಸಭೆಗೆ ಹಲವಾರು ಬಾರಿ ನಮ್ಮ ಮಂಜುನಾಥ್ ಇರ್ಬೋದು ಮತ್ತು ಶ್ರೀಧರ್ ಇರ್ಬೋದು ಮತ್ತು ಇನ್ನೂ ಅನೇಕ ಜನ ನನಗೆ ಕರೆ ಕೊಟ್ಟಂತಹ ಸಂದರ್ಭದಲ್ಲಿ ಬರಲಿಕ್ಕೆ ಆಗಿರಲಿಲ್ಲ. ಕಾರಣ ಅಂತಂದರೆ ಜಯಚಂದ್ರ ಸಾಹೇಬ್ರ ಜೊತೆಲಿ ನಾವು ದೆಹಲಿ ಪ್ರವಾಸದಲ್ಲಿದ್ದ ಕಾರಣ ಅಲ್ಲಿ ಈಗ ನಮ್ಮ ಒಂದು ಕಾಡುಗೊಲ್ಲರ ಒಂದು ಒಂದು ಕುಲಶಾಸ್ತ್ರ ಅಧ್ಯಯನದ ಒಂದು ಫೈಲು ಈಗ ಏನು ರಿಜಿಸ್ಟರ್ ಜನರಲ್ ಆಫ್ ಇಂಡಿಯಾದಲ್ಲಿದೆ, ಅದ್ರ ವಿಚಾರವಾಗಿ ಮತ್ತು ಕುಂಚಿಟಿಗರದು ಕುಂಚಿಟಿಗರನ್ನು ಸಹ ಒಂದು ಒ ಬಿ ಸಿಗೆ ಸೇರಿಸೋ ಒಂದು ನಿಟ್ಟಿನಲ್ಲಿ ಇವತ್ತು ಅವರ ಒಂದು ನಮ್ಮ ನಾಯಕರ ಜೊತೆ ಆ ಒಂದು ಕೆಲಸ ಕಾರ್ಯದಲ್ಲಿ ನಾವು ದೆಹಲಿಯಿದ್ದ ಕಾರಣ ಬರೋದಕ್ಕಾಗಿರಲಿಲ್ಲ. ಆದುದರಿಂದ ಎಷ್ಟೋ ಜನ ನಮ್ಮ ಸ್ನೇಹಿತರು ನೀವು ಯಾಕೋ ಬಂದಿರಲಿಲ್ಲ ಅಂತ ಹೇಳಿದ್ದಕ್ಕೆ ಇವತ್ತು ನಾನು ಜೊತೆಲಿದ್ದೇನೆ. ನಾಳೆನೂ ಸಹ ನಾನು ಮಾಗೋಡು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬೆಳಗ್ಗೆ ನಿಮ್ಮ ಜೊತೆ ಜೊತೆಲಿರ್ತೀನಿ. ದಯಮಾಡಿ ಎಲ್ಲರೂ ಬನ್ನಿ, ನೀವು ಬನ್ನಿ, ನಿಮ್ಮವರೆಲ್ಲರನ್ನೂ ಕರೆತನ್ನಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.